ಸರ್ ನಮಸ್ತೆ, ನಿಮ್ಮ ಪರಿಚಯ ಹೇಳಿ.
ನಮಸ್ಕಾರ. ನನ್ನ ಹೆಸರು ಶಿವಪ್ರಸಾದ್ ಅಂತೇಳಿ. ನಾನು ಶಿವಮೊಗ್ಗ ಡಿಸ್ಟಿಕ್ ತೀರ್ಥಹಳ್ಳಿ ತಾಲೂಕು ನಾನು ವಾಸ ಇರೋದು.
ಹಾಂ ಸರ್. ಹಾಂ ಹಾಂ
ಇದು ನಮ್ಮ ಸ್ನೇಹಿತರಾದ ಕುರಿಯಾಜ ತಿರುಮಲೇಶ್ವರ ಭಟ್ರು ಅಂತ ಬೆಳ್ಳಾರೆ, ದಕ್ಷಿಣ ಕನ್ನಡದ ಹತ್ರ ಅವರದ್ದು ಕುರಿಯಾಜಿ ಅಂತ ಊರು.
ಹಾಂ.
ಅವ್ರ ತೋಟಕ್ಕೆ ಇವತ್ತು ಬಂದವಾಗ ಕಂಡಿರುವಂಥದ್ದು. ಇದು ಮಟೇಶ ಅಂತ ಹೇಳ್ತಾರೆ, ಚುಪಾ ಚುಪಾ ಅಂತಲೂ ಹೇಳ್ತಾರೆ.
ಮಟೇಶಿಯಾ.
ಹಾಂ, ಮಟೇಶ ಅಂತೇಳಿ.
ಹಾಂ, ಚುಪ ಚುಪ ಅಂತಲೂ ಕರೀತಾರೆ.
ಹಾಂ, ಇದು ಕರೀತಾರೆ.
ಹಣ್ಣಿನ ಗಿಡ.
ಹಾಂ, ಇದೊಂದು ವೆರೈಟಿಯ ಹಣ್ಣು.
ಹಾಂ ಹಾಂ ಹಾಂ.
ಇದು ಇವಾಗ ತಾನೇ ಈಗ ಒಂದು 4 ವರ್ಷದಿಂದ ಸ್ವಲ್ಪ ಜನಗಳಿಗೆ ಗೊತ್ತಿದೆ, ಹಾಕ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವರೊಂದು 5 ವರ್ಷದ ಹಿಂದೆ ಹಾಕಿದರು.
ಹ್ಞೂ ಹ್ಞೂ.
ಅದರಲ್ಲಿ ಪ್ರತಿ ಈಗ 2 ವರ್ಷ ಸ್ವಲ್ಪ ಹೂ ಬಂದು ಹೋಗ್ತಾ ಇದ್ದಿತ್ತು.
ಹಾಂ ಸರ್.
ಈ ವರ್ಷ ನಾವು ಈಗ ಇಲ್ಲಿ ಬಂದು ನೋಡುವಾಗ ಕಾಯಿ ಸೆಟ್ಟಾಗಿತ್ತು.
ಹ್ಞೂ ಹ್ಞೂ ಹ್ಞೂ.
ಈಗ ಕಾಯಿ ಸೆಟ್ಟಾಗಿದೆ. ಇದು ದೊಡ್ಡದು ವೆರೈಟಿ ಹಣ್ಣು ನೋಡಿ, ಅಲ್ಲಿ ಕಾಯಿ ಬರ್ತಾ ಇದೆ, ಇನ್ನು ಕಾಯಿ ಬರ್ತಾ ಇದೆ, ಹೂ ಬರ್ತಾ ಇದೆ.
ಹೌದು ಸರ್.
ಇಲ್ಲೆಲ್ಲ ಚಿಕ್ಕ ಚಿಕ್ಕದು ಕಾಯಿ ಸ್ಟಾರ್ಟ್ ಆಗ್ತಾ ಇದೆ, ಹೂವುಗಳು ನಿಂತದ್ದು.
ಹ್ಞೂ ಹ್ಞೂ ಹ್ಞೂ.
ಈ ವೆರೈಟಿ ಚೆನ್ನಾಗಿದೆ. ಇದು ಸ್ವಲ್ಪ ನಿಮಗೆ ಅಂಜೂರದ ಥರ, ಈ ನಮ್ಮ ಎಲಿಫೆಂಟ್ ಪಿಗ್ ಹೇಳ್ತೀವಲ್ಲ ಅದೇ ಟೈಪು ಬರುವಂಥ ಎಲೆಗಳು.
ಹಾಂ ಸರ್. ಹಾಂ ಹಾಂ ಹಾಂ.
ಮತ್ತು ಇದು ಕಾಂಡದಲ್ಲೇ ಬರುವಂಥ ಹಣ್ಣು.
ಕಾಂಡಕ್ಕೆ ಬರ್ತದೆ.
ಕಾಂಡಕ್ಕೆ ಬರುತ್ತೆ, ಫ್ಲವರಿಂಗ್ ಆಗ್ತಾಯಿದೆ,
ಹಾಂ ಹಾಂ. ಹಾರ್ವೆಸ್ಟಿಂಗು ಏನು ತೊಂದರೆ ಇಲ್ಲ.
ಏನೂ ತೊಂದರೆ ಅಲ್ಲ. ಇದು ಎಲ್ಲ ಕಡೆ ಫ್ಲವರಿಂಗ್ ನೋಡಿ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ. ತುಂಬ ಬಂದಿದೆ ಸರ್ ಫ್ಲವರ್.
ಇದು ಹಣ್ಣು ನಾನು ಒಮ್ಮೆ ತಿಂದಿದ್ದೀನಿ, ತುಂಬ ಟೇಸ್ಟ್ ಇದೆ ಈ ಹಣ್ಣು.
ಹ್ಞೂ. ಯಾವ ಥರ ಇದೆ ಸರ್ ಟೇಸ್ಟು?
ಟೇಸ್ಟು ಇವಾಗಿನ ಹಣ್ಣುಗಳದ್ದು ಒಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಇದು ಕಂಪೇರ್ ಇನ್ನೊಂದಕ್ಕೆ ಮಾಡೋಕ್ಕೆ ಬರಲ್ಲ, ಇದ್ರ ಪರಿಮಳಗಳೆಲ್ಲ ಆ ಥರ ಇರೋದ್ರಿಂದ ಇಂಥದ್ದೇ ಥರ ಬರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ, ಆ ಥರ ಇರುವಂಥದ್ದು.
ಹಾಂ ಸರ್. ಹೌದು ಹೌದು. ಹಾಂ ಹಾಂ ಹಾಂ.
ಇದು ಹೂ ನೋಡಿ, ಹೂ ನೋಡ್ಲಿಕ್ಕೆ ಭಾಳ ಚಂದ ಇದು, ತುಂಬ ಚಂದ ನೋಡಿ.
ತುಂಬ ಚೆನ್ನಾಗಿ ಬಂದಿದೆ ಸರ್ ಹೂಗಳು.
ಅಲ್ಲಿ ಕಾಯಿ ಬಂದಿರುವಂಥದ್ದು ಅಲ್ಲಿ ಕಾಣ್ತಾ ಇದೆ, ಸ್ವಲ್ಪ ಚಿಕ್ಕ ಕಾಯಿಗಳು ಈ ಕಡೆ ಕಾಣ್ತಾ ಇದೆ.
ಹಾಂ ಹಾಂ ಹಾಂ. ಹಾಂ ಸರ್. ಎಲ್ಲ ಬೀಜದ ಗಿಡನ ಅಥವಾ ಕಸಿ ಮಾಡಿದ್ದ ಸರ್?
ಇದು ಇವರು ಹಾಕುವಾಗ ಅವರಿಗೆ ಸ್ವಲ್ಪ ನೆನಪಿಲ್ಲ ಅಂತ ಹೇಳ್ತಾ ಇದ್ದಾರೆ, ಲೇಯರ್ ಅಥವಾ ಬೀಜದ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಮೋಸ್ಟ್ಲಿ ಇದು ಇವೆಲ್ಲ ಏನಂತ ಹೇಳಿದ್ರೆ ಈಗ ಒಂದು 5-6 ವರ್ಷದ ಹಿಂದೆ ನಮ್ಮಲ್ಲಿ ಬಂದಿರುವಂಥದ್ರಿಂದ ಲೇಯರ್ ಎಲ್ಲ ಇವರೇ ಎಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರೋದು ಬಿಟ್ಟರೆ ಮೊದಲು ಯಾವುದು ಲೇಯರ್ ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಇವಾಗ ಬರ್ತಾ ಇದ್ದಾವೆ, ಲೇಯರ್ಗಳು ಸಿಗ್ತವೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದಕ್ಕೆ ಒಂದು ಅವರು ನಾವು ನೋಡ್ತಿರೋ ಲೆಕ್ಕದಲ್ಲಿ ಇದಕ್ಕೆ 5 ವರ್ಷ ಆಗಿದೆ. 5 ವರ್ಷದಲ್ಲಿ ಬಂದಿರೋದು ಬೀಜದ ಗಿಡನೇ ಅಂತ ಅನ್ನಿಸ್ತಾ ಇದೆ ನಮಗೆ.
ಹ್ಞೂ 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 ಹ್ಞೂ.
ಯಾಕೆ ಅಂತ ಹೇಳಿದ್ರೆ ಅವಾಗ ಲೇಯರಿಂದು ಮಾಡಲಿಕ್ಕೆ ಇದೇ ಇರಲಿಲ್ಲಲ್ಲ, ಮದರ್ ಪ್ಲಾಂಟ್ಗಳೇ ಇರಲಿಲ್ಲಲ್ಲ.
ಇರಲಿಲ್ಲ.
ಹಾಗಾಗಿ ಸೀಡು ಹೊರಗಡೆಯಿಂದ ಬಂದು ಮಾಡಿರುವಂಥದ್ದು ಇದು.
ಹ್ಞೂ ಹ್ಞೂ ಹ್ಞೂ. ಸರ್, ಇದಕ್ಕೆ ಯಾವ ಥರ ವಾತಾವರಣ ಸೂಕ್ತ?
ಹಾಗಾಗಿ ಇದಕ್ಕೆ ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿ ಸೆಟ್ ಆಗ್ತಾ ಇದ್ದಿತ್ತು.
ಹ್ಞೂ.
ಇದು ನಿಮಗೆ ಒಂದು 60% ನೆರಳಿರುವಂಥದ್ದು ಅಡಿಕೆ ತೋಟ ಅಥವಾ ಬೇರೆ ಯಾವುದಾದ್ರೂ ಕಾಫಿ ತೋಟ ತೋಟಗಳೊಳಗಡೆ ಹಾಕಿದರೆ ಇದು ಇನ್ನೂ ಚೆನ್ನಾಗಿ ಬರ್ತದೆ.
ಒಟ್ಟಿನಲ್ಲಿ ಶೇಡ್ ಬೇಕಂತೀರಿ?
ಹಾಂ, ಸ್ವಲ್ಪ ಶೇಡು ಮತ್ತು ತೇವ ಬೇಕಾಗುವಂಥ ಜಾಗದಲ್ಲಿ ಇರುವಂಥದ್ದು ಚೆನ್ನಾಗಿ ಬರುತ್ತೆ. ಮತ್ತು ಇದ್ರದ್ದು ಎಲೆ ಉಂಟಲ್ಲ, ಒಬ್ಬ ಮನುಷ್ಯ ಕೂತ್ಕೊಳ್ಬೋದು, ಅಷ್ಟು ದೊಡ್ಡ ಬರ್ತದೆ.
ಹಾಂ, ಅಷ್ಟು ನೆರಳು.
ಇವರು ನಮ್ಮ ಸ್ನೇಹಿತರು ಇಲ್ಲಿದ್ದಾರಲ್ಲ, ಇವ್ರ ತೋಟದಲ್ಲಿ ಬಂದಿದೆ ರವೀಂದ್ರ ಅವರು ಅಂತೇಳಿ.
ಹ್ಞೂ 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 ಹ್ಞೂ.
ಒಂದೊಂದು ಎಲೆ ಇಷ್ಟಿಷ್ಟು ಒಬ್ಬ ಮನುಷ್ಯ ಫುಲ್ ಕೂತ್ಕೊಬೋದು, ಅಷ್ಟು ದೊಡ್ಡ ಬರ್ತದೆ.
ಅಷ್ಟು ದೊಡ್ಡ ಎಲೆ.
ಅದು ಸ್ವಲ್ಪ ನೆರಳಲ್ಲಿ ಹಾಕಿದರೆ ಆ ಥರ ಬರುತ್ತೆ.
ಹಾಂ ಹಾಂ ಹಾಂ
ಬಟ್ ಇದು ಈ ಥರ ಜಾಗದಲ್ಲಿ ಹಾಕಿದವಾಗ ಏನಾಗುತ್ತೆ ಅಂದರೆ, ನಿಮ್ಗೆ ಒಂದ್ಸರಿ ಮರ ಸೆಟ್ ಆಯ್ತು ಅಂತ ಹೇಳಿದರೆ ಫ್ರೂಟಿಂಗ್ ಜಾಸ್ತಿ ಪ್ರಮಾಣ ಆಗ್ತದೆ.
ಹಾಂ. ಓ ಹೋ ಹೋ ಹೋ.
ಅದರಲ್ಲಿ ಏನಾಗ್ತದೆ, ಕ್ವಾಲಿಟಿ ಬರುತ್ತೆ, ಕ್ವಾಂಟಿಟಿ ಇಂಥ ಜಾಗದಲ್ಲಿ ಬರುತ್ತೆ.
ಹಾಂ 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 ಹಾಂ
ಆದರೆ ಇದು ಇವರಿಗೆ ಎರಡು ಸೈಡ್ ಅಡಿಕೆ ಮರ ಇರೋದ್ರಿಂದ, ಮೂರು ಸೈಡ್ ಇರೋದ್ರಿಂದ ಸ್ವಲ್ಪ ಕಂಟ್ರೋಲ್ ಆಗ್ಬೋದು.
ಹಾಂ.
ಬಟ್ ಇದನ್ನು ಹೊಸದಾಗಿ ನೆಡುವವರು ಸ್ವಲ್ಪ ಈ ತೇವ ಇರುವಂಥದ್ದು 60% ಶೇಡ್ ಇರುವಂಥ ಜಾಗದಲ್ಲಿ ನೆಡೋದೇ ಸೂಕ್ತ.
ನೆರಳಿರಲ್ಲೇ ನೆಡ್ಬೇಕಂತ ಹೇಳ್ತೀರಿ.
ಯಾಕೆಂದರೆ ಅವ್ರದ್ದು ಹಾಕಿರುವ ಜಾಗದಲ್ಲಿ ಅಷ್ಟೇ ಚೆನ್ನಾಗಿ ಬಂದಿದೆ ಅದು.
ಹ್ಞೂ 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 ಹ್ಞೂ.
ಹಾಗಾಗಿ
ಹಾಂ ಸರ್. ಫ್ರೂಟಿಂಗ್ ಎಲ್ಲ ಯಾವ ಥರ ಬರುತ್ತೆ ಸರ್?
ಇದು ಫ್ರೂಟಿಂಗ್ ತುಂಬ ಚೆನ್ನಾಗಿದೆ. ಒಳಗಡೆ ಹಳದಿ ಪಲ್ಪು ಬರುವಂಥದ್ದು ಈ ಹಣ್ಣು.
ಹ್ಞೂ ಹ್ಞೂ
ಸ್ವಲ್ಪ ನಾನು ಹೇಳಿದ್ನಲ್ಲ ನಿಮಗೆ, ನಮ್ಮದು ಎಲಿಫೆಂಟ್ ಪಿಗ್ ಹೇಳ್ತೀವಿ, ಇದ್ರದ್ದು ಈ ಕಾಂಡದಿಂದ ಹಿಡಿದು ಪ್ರತಿಯೊಂದು ಅದೇ ಕ್ರಮದಲ್ಲೇ ಬರುವಂಥದ್ದು.
ಹ್ಞೂ. ಹೌದು ಸರ್.
ಇದು ಒಳ್ಳೆ ಟೇಸ್ಟ್ ಇರುವಂಥ ಹಣ್ಣು. ಅತಿಯಾದ ಸ್ವೀಟ್ ಇಲ್ಲದೆ ಇರೋದ್ರಿಂದ ನಾರ್ಮಲಾಗಿ ಯಾರು ಬೇಕಾದರೂ ತಿನ್ಬೋದು, ಏನೂ ಪ್ರಾಬ್ಲಮ್ ಬರಲ್ಲ.
ತಿನ್ಬೋದು. ಹ್ಞೂ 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 ಹ್ಞೂ.
ಇವಕ್ಕೆಲ್ಲ ಏನಂತೇಳಿ ಇದು ಇಂಡೋನೇಷ್ಯಾ ಮೂಲದ್ದು, ಇವು ಕೆಲವು ದೇಶದ ಮೂಲದಾಗಿದ್ದರಿಂದ ಅದ್ರದ್ದೇ ಒಂದು ಟೇಸ್ಟ್, ಅದ್ರದ್ದೇ ಒಂದು ಪರಿಮಳಗಳಿರ್ತಾವಲ್ಲ, ಹಾಗಾಗಿ ಇಂಥದ್ದಕ್ಕೆ ಕಂಪೇರ್ ಮಾಡ್ಲಿಕ್ಕೆ ಬರಲ್ಲ ಕೆಲವಷ್ಟನ್ನು, ಆ ಥರ ಬರುವಂಥದ್ದು.
ಹೌದು. ಹ್ಞೂ ಹ್ಞೂ ಹ್ಞೂ. ಇದರಲ್ಲಿ ಫ್ರೂಟಲ್ಲಿ ಯಾವ ಥರ ನ್ಯೂಟ್ರಿಯೆಂಟ್ಸ್ ಇದೆ?
ಇದು ಅಂದರೆ ಇದ್ರ ಬಗ್ಗೆ ನಾವು ಭಾಳ ಯಾವುದನ್ನು ನೋಡಿಲ್ಲ. ಹೀಗೆ ನಾನೀಗ ಇಲ್ಲಿ ನಾವು ಓಡಾಡಬೇಕಾದ್ರೆ ಕಾಯಿ ಬಂದಿರೋದ್ರಿಂದ ಇದು ಮಾಡಿರೋದು. ಇದು ಫೈಬರ್ ಕಂಟೆಂಟ್ ತುಂಬ ಚೆನ್ನಾಗೇ ಇದೆ ಇದು. ನಾನು ತಿಂದಿರುವಾಗ ನೋಡಿರೋ ಹಾಗೆ ಕಂಟೆಂಟ್ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಮತ್ತು ಇವೆಲ್ಲ ಒಳ್ಳೆ ಈಗ ನಿಮ್ಮ ನ್ಯಾಚುರಲಾಗಿ ಬೆಳೆಯೋದು, ಮತ್ತು ಇವಕ್ಕೆ ಏನೂ ಸ್ಪ್ರೇ ಇಲ್ಲ, ಏನೂ ಇಲ್ಲದೆ ಬರೋದ್ರಿಂದ ಇವು ತುಂಬ ಹೆಲ್ತಿಯಾದ ಹಣ್ಣುಗಳು ಇವೆಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ಇಂಥದ್ದನ್ನು ತಿನ್ನೋದ್ರಿಂದ ಏನು ಎಫೆಕ್ಟ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಸರ್, ಇದ್ರ ಸಸಿಗಳೆಲ್ಲ ಸಿಗ್ತವೆ ಸರ್?
ಹಾಂ, ಇದ್ರ ಸಸಿಗಳೆಲ್ಲ ಈಗ ತಾನೇ ಈಗ ಇದು ಫ್ಲವರಿಂಗ್ ಚೆನ್ನಾಗಿ ಸೆಟ್ ಆಗ್ತಿದೆ ಅಂತ ಗೊತ್ತಾದವಾಗಲೇ ಇದರದ್ದು ಲೇಯರ್ಗಳನ್ನು ತಯಾರಿ ಮಾಡೋಕ್ಕೆ ಶುರು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈಗ ಸ್ವಲ್ಪ ಪ್ರಮಾಣದಲ್ಲಿ ಸಿಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ. ನಮಸ್ತೆ.
ನಮಸ್ಕಾರ.
ಹಾಂ ಸರ್, ಇದು ಯಾವ ಗಿಡ ಸರ್?
ಇದು ಒಂದು ನಿಮಗೆ ಚಂದ್ರಬಾಳೆ ಎಲ್ಲರಿಗೂ ಗೊತ್ತಿರುತ್ತೆ.
ಹಾಂ ಸರ್.
ಚಂದ್ರಬಾಳೆ ಥರನೇ ಇದಕ್ಕೆ ಡಾರ್ಕ್ ರೆಡ್ ಬನಾನ ಅಂತ ಹೇಳ್ತಾರೆ.
ಡಾರ್ಕ್ ರೆಡ್ ಅಂದರೆ ಕುಳ್ಳ.
ಹಾಂ, ಚಂದ್ರಬಾಳೆ 30 ಫೂಟ್ವರೆಗೆ ಹೋಗ್ತದೆ.
ಹಾಂ ಹಾಂ
ಇದು ಹೋಗೋದು ಹೆಚ್ಚು ಅಂತ ಹೇಳಿದ್ರೆ 10ರಿಂದ 12 ಫೂಟ್ ಹೋಗ್ತದೆ.
ಹಾಂ ಹಾಂ.
ಇದ್ರ ದಪ್ಪ ನೋಡಿ ಈ ಥರ ಇರುತ್ತೆ.
ಓಹೋ ಹೋ ಹೋ.
ಇನ್ನೊಂದು ಇದ್ರದ್ದು ವಿಶೇಷತೆ ಅಂದರೆ ಇದ್ರ ಹಣ್ಣು.
ಕಾಂಡ ತುಂಬ ದಪ್ಪ ಇದೆ ಸರ್.
ಹೌದು ಹೌದು, ಇದ್ರ ಹಣ್ಣನ್ನು ನಾವು ತುಂಬ ಜನಕ್ಕೆ ಕೊಟ್ಟಿದ್ವಿ.
ಹ್ಞೂ ಹ್ಞೂ.
ಇದ್ರ ಹಣ್ಣು ತಿಂದವ್ರು ಫಸ್ಟ್ ನೋಡಬೇಕಾದ್ರೆ ಚಂದ್ರಬಾಳೆ ಹಣ್ಣು ಬಿಡು ಅಂತ ಹೇಳಿ, ತಿಂದಮೇಲೆ ಇದು ಯಾವ ಬಾಳೆ ಅಂತ ಹೇಳಿ, ಅಷ್ಟು ಟೇಸ್ಟ್ ಇರುವಂಥದ್ದು ಇದು.
ಹಾಂ ಹಾಂ ಹಾಂ. ಓಹೋ ಹೋ ಹೋ.
ಭಾಳ ಅಂತ ಹೇಳಿದ್ರೆ ತುಂಬ ಕ್ರೀಮಿ ಅಂದರೆ ತುಂಬ ಕ್ರೀಮಿ ಇರುವಂಥ ಬಾಳೆ ಇದು.
ಬರ್ತಾ ಇದೆ ಸರ್ ಬಾಳೆ.
ಹೌದು ಹೌದು, ಬರ್ತಾ ಇದೆ ಇದು ತುಂಬ. ಈಗ 3-4 ಕೊನೆ ಬಂದಿರುವಂಥದ್ದು ಈಗಾಗಲೇ.
ಹ್ಞೂ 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 ಹ್ಞೂ
ಇದು ತುಂಬ ಟೇಸ್ಟ್ ಇರುವಂಥ ಸ್ಪೆಷಲ್ ಬಾಳೆ ಇದು.
ಹ್ಞೂ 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 ಹ್ಞೂ. ಇದು ಎಷ್ಟು ಅದು ಇದು ತಿಂಗ್ಳಿಗೆ ಬರುತ್ತೆ ಸರ್ ಗೊನೆ?
ಇದು ನಿಮಗೆ ಕರೆಕ್ಟ್ 10 ತಿಂಗಳಲ್ಲೇ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
G9 ಹೇಗೆ ಬರ್ತದೆ ಅದೇ ಕ್ರಮದಲ್ಲೇ ಬರುವಂಥದ್ದು, ಭಾಳ ಫಾಸ್ಟ್ ಬರುವಂಥದ್ದು.
ಹ್ಞೂ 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 ಹ್ಞೂ.
ಇದು ಕೊನೆನೂ ಅಷ್ಟೇ ನಿಮಗೆ 40ರಿಂದ 65 kg ಬರ್ತದೆ ಒಂದು ಕೊನೆ.
ಒಂದು ಕೊನೆ 40ರಿಂದ 65 kg.
ಇದನ್ನು ನೋಡಿ 65 kgವರೆಗೆ ಬರುತ್ತೆ ಇದು.
ಓಹೋ ಹೋ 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 ಹೋ. ಅಷ್ಟು ದೊಡ್ಡ ಸೈಜು.
ಹಾಗೆ ಬರುವಂಥ. ಹಾಂ, ಇದ್ರ ಹೂ ನೋಡಿ ಎಷ್ಟಿದೆ ಅಂತೇಳಿ, ಹೇಗಿದೆ ಅಂತೇಳಿ.
ಹಾಂ, ತುಂಬ ದೊಡ್ಡದಿದೆ ಸರ್.
<laughs> ಚಂದ್ರಬಾಳೆ ಈ ಥರ ನಿಮ್ಮ ಕೈಗೆ ಸಿಗಲ್ಲ ಇದು.
ಹೌದು, ಮೇಲೆ ಹೈಟ್ ಇರ್ತದೆ.
ಹಾಂ ಸರ್, ಹಣ್ಣು ಟೇಸ್ಟ್ ಯಾವ ಥರ ಇರ್ತದೆ ಸರ್?
ಇದು ನಿಮಗೆ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ತುಂಬ ಕ್ರೀಮಿಯಾಗಿ ಇರುವಂಥದ್ದು.
ಹ್ಞೂ
ನಮಗೆ ಚಂದ್ರಬಾಳೆನಲ್ಲಿ ಸ್ವಲ್ಪ ಗಟ್ಟಿ ಇರ್ತದೆ, ಮತ್ತು ಅಷ್ಟು ಸ್ವೀಟ್ ಇರೋದಿಲ್ಲ, ಅದಕ್ಕೊಂದು ಸ್ವಲ್ಪ ಪರಿಮಳ ಸ್ವಲ್ಪ ಚೇಂಜ್ ಇರ್ತದೆ.
ಹ್ಞೂ ಹ್ಞೂ.
ಇದು ಹಾಗಲ್ಲ, ಐಸ್ ಕ್ರೀಮ್ ತಿಂದ ಹಾಗೆ ಆಗ್ತದೆ. ಇದು ಕ್ರೀಮಿ.
ಓ ಹೋ ಹೋ ಹೋ.
ನಾವು ತುಂಬ ಜನಕ್ಕೆ ಹಾಗೆ ಕೊಟ್ಟಿದ್ದೀವಿ ತಿಂದು ನೋಡ್ಲಿಕ್ಕೆ ಅಂತೇಳಿ.
ಹ್ಞೂ.
ಕೊಟ್ಟವರೆಲ್ಲ ಫಸ್ಟ್ ಚಂದ್ರಬಾಳೆ ಅಂತಾನೆ ಅನ್ನೋದು, ತಿಂದ ಕೂಡಲೇ ಕೇಳ್ತಾರೆ ಇದು ವೆರೈಟಿ ಬೇರೆ ಅಂತೇಳಿ.
ಓ ಹೋ ಹೋ.
ಅಷ್ಟು ಚೆನ್ನಾಗಿದೆ. ಇದು ಡಾರ್ಫ್ ರೆಡ್ ಹೇಳ್ತಾರೆ ಇದಕ್ಕೆ.
ಹಾಂ ಹಾಂ ಹಾಂ. ಇದ್ರ ಸಸಿಗಳೆಲ್ಲ ಸಿಗ್ತಾವೆ ಸರ್?
ಇದು ನಾವು ಈ ಥರದ್ದು ಒಂದಷ್ಟು ವೆರೈಟಿಗಳನ್ನು ಟಿಶ್ಯೂ ಕಲ್ಚರ್ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ
ಇವಾಗ ಒಂದು ಹೊಸ ಹೊಸ ವೆರೈಟಿಗಳನ್ನು ತುಂಬ ಚೆನ್ನಾಗಿರೋದು ಅದರಲ್ಲಿ ಅಂಥದ್ದು ನಾವು ನೋಡಿ ನೋಡಿ ಇದನ್ನು ಮಾಡ್ತಿದ್ದೀವಿ. ಈ ಥರ ತುಂಬ ವೆರೈಟಿಗಳನ್ನು ಮಾಡ್ತೀವಿ.
ಹ್ಞೂ ಹ್ಞೂ. ಮತ್ತು ಯಾವ್ಯಾವ ವೆರೈಟಿ ಇದಾವೆ ಸರ್ ಬಾಳೆಯಲ್ಲಿ?
ಬಾಳೆನಲ್ಲಿ ಸಿವಿರೋಸ್ ಇದೆ, ಪಿಸಾಂಗ್ ಬರ್ಲಿನ್ನು, ಮತ್ತು ಡಬಲ್ ಮೊಹಿ, ಈ ಥರ 15 ವೆರೈಟಿಗಳನ್ನು, ಕ್ರ್ಯಾಬು, ನಾಮ್ವ, ಈ ಥರ ವೆರೈಟಿಗಳನ್ನು.
ಹ್ಞೂ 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 ಹ್ಞೂ. ಓಕೆ.